ನಮಸ್ತೆ ಕರ್ನಾಟಕ. ಯಮಧರ್ಮರಾಜನಿಗೆ ಸ್ವರ್ಗಕ್ಕೆ ಪ್ರವೇಶವಿಲ್ಲ ಏಕೆ? ನ್ಯಾಯದ ದೇವರಿಗೆ ಸ್ವರ್ಗದ ಬಾಗಿಲು ಮುಚ್ಚಿದ್ರಾ? ಈ ಅಚ್ಚರಿಯ ಸತ್ಯ ಕೇಳಿದರೆ ನೀವು ಬೆಚ್ಚಿ ಬೀಳ್ತೀರಾ. ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಎಲ್ಲವುದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಸ್ವರ್ಗಾರೋಹಣ ಪರ್ವ, ಪಾಂಡವರ ಸ್ವರ್ಗ ಪ್ರಯಾಣ. ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರು ಹಲವು ವರ್ಷಗಳ ಕಾಲ ರಾಜ್ಯಭಾರ ಮಾಡಿದರು. ಆದರೆ ಒಂದು ದಿನ ಧರ್ಮರಾಜ ಯುಧಿಷ್ಠಿರನಿಗೆ ತಿಳಿಯಿತು, ಈ ಲೋಕದ ಎಲ್ಲವೂ ಕ್ಷಣಿಕ. ಆದ್ದರಿಂದ ಅವರು ಭೌತಿಕ ಜೀವನವನ್ನು ತ್ಯಜಿಸಿ ದೇವಲೋಕಕ್ಕೆ ಪ್ರಯಾಣಿಸಲು ನಿರ್ಧರಿಸಿದರು. ಪಾಂಡವರ ಪ್ರಯಾಣ ಪ್ರಾರಂಭ. ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಮತ್ತು ನವದೇವ ಐವರು ಸಹೋದರರು ಮತ್ತು ಪಾಂಡವರ ಪತ್ನಿ ದ್ರೌಪದಿ ಎಲ್ಲರೂ ತಮ್ಮ ರಾಜ್ಯ, ಆಸ್ತಿ, ಆಭರಣವನ್ನು ತ್ಯಜಿಸಿ ಹಿಮಾಲಯದ ದಿಕ್ಕಿನಲ್ಲಿ ಸ್ವರ್ಗಾರೋಹಣ ಯಾತ್ರೆಗೆ ಹೊರಟರು. ಅವರ ಹಿಂದೆ ಯಾರೂ ಇರಲಿಲ್ಲ. ಒಬ್ಬ ನಿಷ್ಠಾವಂತ ನಾಯಿ, ಅಂದರೆ ಧರ್ಮದ ರೂಪ ಮಾತ್ರ ಅವರನ್ನು ಹಿಂಬಾಲಿಸಿತು. ಹಿಮಾಲಯದ ಮಾರ್ಗದಲ್ಲಿ ಸಂಭವಿಸಿದ ಘಟನೆಗಳು. ಒಂದನೇದಾಗಿ, ಮೊದಲು ದ್ರೌಪದಿ ಬಿದ್ದಳು. ಯುಧಿಷ್ಠಿರ ಹೇಳಿದ, ಅವಳು ಅರ್ಜುನನ ಕಡೆ ಹೆಚ್ಚು ಪ್ರೀತಿ ತೋರಿಸುತ್ತಿದ್ದಳು, ಆದ್ದರಿಂದ ಅವಳು ಸ್ವರ್ಗಕ್ಕೆ ಜೀವಂತ ಹೋಗಲಿಲ್ಲ. ಎರಡನೇದಾಗಿ, ನಂತರ ಸಹದೇವ ಬಿದ್ದನು. ತಾನು ಅತ್ಯಂತ ಜ್ಞಾನಿಯೆಂದು ಅಹಂಕಾರಪಟ್ಟನು ಎಂದ ಯುಧಿಷ್ಠಿರ. ಮೂರನೇದಾಗಿ ನಕುಲ ಬಿದ್ದನು. ತಾನು ಅತ್ಯಂತ ಸುಂದರನೆಂದು ಅಹಂಕಾರಪಟ್ಟನು. ನಾಲ್ಕನೇದಾಗಿ ಅರ್ಜುನ ಬಿದ್ದನು. ತಾನು ಯೋಧದಲ್ಲಿ ಶ್ರೇಷ್ಠನೆಂದು ಹೆಮ್ಮೆಪಟ್ಟನು. ಕೊನೆಯದಾಗಿ ಭೀಮ ಬಿದ್ದನು. ತಾನು ಬಲಿಷ್ಠನೆಂದು ಹೆಮ್ಮೆಪಟ್ಟನು. ಅತಿಯಾಗಿ ಆಹಾರಾಸಕ್ತನಾಗಿದ್ದನು. ಯುಧಿಷ್ಠಿರ ಮಾತ್ರ ಎದ್ದುಕೊಂಡು ನಡೆದು ಹೋಗುತ್ತಿದ್ದ. ನಾಯಿ ಇನ್ನೂ ಅವನ ಜೊತೆಯಲ್ಲೇ ಇತ್ತು. ಧರ್ಮರಾಜ ಮತ್ತು ನಾಯಿ. ಅಂತಿಮವಾಗಿ ಇಂದ್ರನ ರಥ ಬಂದು ಯುಧಿಷ್ಠಿರನಿಗೆ ಸ್ವರ್ಗಕ್ಕೆ ಬರಲು ಆಹ್ವಾನ ನೀಡಿತು. ಆದರೆ ಯುಧಿಷ್ಠಿರ ಹೇಳಿದ, ನನ್ನ ಈ ನಾಯಿ ಇಲ್ಲದೆ ನಾನು ಬರಲಾರೆ. ಇದು ನನ್ನ ಜೊತೆ ಇಡೀ ದಾರಿಯಲ್ಲಿ ನಿಷ್ಠೆಯಿಂದ ಬಂದಿದೆ.
ಇಂದ್ರ ಹೇಳಿದರು, ಸ್ವರ್ಗದಲ್ಲಿ ನಾಯಿಗೆ ಸ್ಥಳವಿಲ್ಲ. ಆದರೆ ಯುಧಿಷ್ಠಿರ ಹೇಳಿದರು, ನಿಷ್ಠಾವಂತ ಪ್ರಾಣಿಯನ್ನು ತ್ಯಜಿಸುವ ಸ್ವರ್ಗ ನನಗೆ ಬೇಡ ಎಂದು ಹೇಳುತ್ತಾನೆ. ಆ ಕ್ಷಣದಲ್ಲಿ ನಾಯಿ ತನ್ನ ನಿಜ ರೂಪ ತೋರಿಸಿತು. ಅದು ಯಮದೇವರು ಅಥವಾ ಯುಧಿಷ್ಠಿರನ ತಂದೆ ಆಗಿದ್ದರು. ನಂತರ ಯುಧಿಷ್ಠಿರ, ನಿನ್ನ ಧರ್ಮನಿಷ್ಠೆ ಶುದ್ಧವಾಗಿದೆ, ಆದ್ದರಿಂದ ನೀನು ಜೀವಂತವಾಗಿಯೇ ಸ್ವರ್ಗ ಪ್ರವೇಶಿಸು ಎಂದು ಹೇಳುತ್ತಾರೆ. ಪಾಂಡವರ ಸ್ವರ್ಗ ಪ್ರವೇಶ ನಂತರ ದೇವರುಗಳು ಉಳಿದ ಪಾಂಡವರಿಗೂ ದಿವ್ಯ ದೇಹ ನೀಡಿ ಎಲ್ಲರೂ ದೇವಲೋಕದಲ್ಲಿ. ಯುಧಿಷ್ಠಿರನು ಜೀವಂತ ದೇಹದೊಂದಿಗೆ ಸ್ವರ್ಗಕ್ಕೆ ಹೋದ ಮಾತ್ರ ಮಾನವ ಎಂದು ಹೇಳಲಾಗಿದೆ. ಧರ್ಮವೇ ಸತ್ಯ, ಸತ್ಯವೇ ಧರ್ಮ. ಪಾಂಡವರ ಸ್ವರ್ಗಾರೋಹಣವು ಅಹಂಕಾರ, ಪ್ರೀತಿ, ಆಸಕ್ತಿ ಮತ್ತು ನಿಷ್ಠೆಯ ಪಾಠವನ್ನು ಕಲಿಸುತ್ತದೆ. ಯಮಧರ್ಮರಾಜನಿಗೆ ಸ್ವರ್ಗ ಪ್ರವೇಶವಿಲ್ಲ ಏಕೆ? ಅಂದರೆ ಯಮಧರ್ಮರಾಜ ಯಾರು? ಯಮನು ಸೂರ್ಯದೇವರ ಪುತ್ರ, ಶನಿದೇವನ ಸಹೋದರ. ಅವರ ಮುಖ್ಯ ಕಾರ್ಯ ಜೀವಿಗಳ ಪಾಪ ಪುಣ್ಯಗಳನ್ನು ಅಳೆಯುವುದು ಮತ್ತು ಅವರ ಆತ್ಮವನ್ನು ಸ್ವರ್ಗ ಅಥವಾ ನರಕಕ್ಕೆ ಕಳುಹಿಸುವುದು. ಅವರ ರಾಜ್ಯವನ್ನು ಯಮಲೋಕ ಅಥವಾ ನ್ಯಾಯಲೋಕ ಎಂದು ಕರೆಯುತ್ತಾರೆ. ಅವರು ನ್ಯಾಯದೇವತೆ. ಅಂದರೆ ಧರ್ಮರಾಜ ಯುಧಿಷ್ಠಿರನು ಧರ್ಮರಾಜನ ರೂಪನಾಗಿದ್ದಾನೆ. ಹಾಗಾದರೆ ಯಾಕೆ ಯಮನಿಗೆ ಸ್ವರ್ಗ ಪ್ರವೇಶವಿಲ್ಲ? ಯಮನು ಪಾಪ ಪುಣ್ಯ ತೀರ್ಪು ಕೊಡುವವರು. ಯಮನ ಕರ್ತವ್ಯವೆಂದರೆ ಎಲ್ಲ ಜೀವಿಗಳಿಗೆ ಅವರ ಕರ್ಮದ ಆಧಾರದಲ್ಲಿ ನ್ಯಾಯ ನೀಡುವುದು ಅವರ ಕೆಲಸವಾಗಿದೆ. ಅದಕ್ಕಾಗಿ ಯಮನು ಸ್ವರ್ಗದಲ್ಲಿ ವಾಸಿಸುವುದಿಲ್ಲ, ಆದರೆ ದೇವತೆಗಳಿಗಿಂತ ಕಡಿಮೆ ಸ್ಥಾನದಲ್ಲಿಯೂ ಅಲ್ಲ. ಅವರು ದೇವತೆಗಳಿಗಿಂತಲೂ ಮಹಾನ್, ಏಕೆಂದರೆ ಅವರು ಎಲ್ಲರಿಗೂ ತೀರ್ಪು ನೀಡುವವರು. ಯಮನು ಭಯ ಮತ್ತು ನಿಯಮದ ಸಂಕೇತ. ಸ್ವರ್ಗವೆಂದರೆ ಆನಂದ, ಶಾಂತಿ ಮತ್ತು ಪುಣ್ಯಫಲದ ಸ್ಥಳ. ಆದರೆ ಯಮನ ಭಯ ಶಿಸ್ತು ಮತ್ತು ಪಾಪದ ತೀರ್ಪುಗಳ ಸಂಕೇತ. ಅವರ ಕೆಲಸವೇ ಜನರನ್ನು ಪಾಪದಿಂದ ದೂರ ಇಡುವುದು. ಅವರು ಸ್ವರ್ಗದಲ್ಲಿ ಇದ್ದಾರೆ ಅಂದರೆ ಯಾರಿಗೂ ಭಯವಿರುವುದಿಲ್ಲ. ಆ ಸ್ವರ್ಗದಲ್ಲಿ ನ್ಯಾಯದ ಧರ್ಮ ಕಳೆದು ಹೋಗುತ್ತದೆ. ಆದ್ದರಿಂದ ಯಮಧರ್ಮರಾಜನು ಸ್ವರ್ಗದಲ್ಲಿಲ್ಲ, ಆದರೆ ಸ್ವರ್ಗದ ಮಾರ್ಗದ ನಿಯಂತ್ರಕರಾಗಿದ್ದಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಈ ಮಾಹಿತಿ ಎಲ್ರಿಗೂ ತಲುಪಲಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Yeah.